ಡಿಸೆಂಬರ್ ಒಳಗೆ ಹಾಕ್ತಾರೆ ರಕ್ತದಲ್ಲಿ ಬರ್ಕೊಡ್ತೀನಿ ಆಗ್ತಾರೆ ಬರ್ದಿಡ್ಕೊಳ್ಳ್ರಿ ಅಷ್ಟೇ ಅವ್ರಿಗೆ ನ್ಯಾಯ ಕೊಡಲಿಲ್ಲ ಅಂದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ ವೇಸ್ಟ್ ಯಾಕೆ ಗಡುವು ಇಲ್ಲ ಡಿಸೆಂಬರ್ ಒಳಗೆ ಬರ್ದಿಟ್ಕೊಳ್ಳ್ರಿ ರಕ್ತದಲ್ಲಿ ಬೇಕಾರೆ ಬರ್ಕೊಡ್ತೀನಿ ಮುಖ್ಯಮಂತ್ರಿ ಆಗ್ತಾರೆ ಇದಂತೂ ಬಟ್ ಡಿಸೆಂಬರ್ ಒಳಗೆ ಹಾಕ್ತಾರೆ ರಕ್ತದಲ್ಲಿ ಬರ್ಕೊಡ್ತೀನಿ ಹಾಕ್ತಾರೆ ಬರ್ದಿಡ್ಕೊಳ್ರಿ ಅಷ್ಟೇ ನೀವೇ ಗಪ್ ಆಗ್ಬಿಟ್ರಲ್ಲ ಶೇರಿಂಗ್ ಶೇರಿಂಗ್ ಯುವರ್ ಏನಲ್ಲ ನಾವು ಕಷ್ಟಪಟ್ಟಿದ್ದೀವಿ ಕೆಲಸ ಮಾಡಿದ್ದೀವಿ ನಿಮಗೆ ಮುಂಚಿಂದನೂ ಹೇಳ್ತಾ ಇದ್ದೀನಿ ಝೀರೋ ಇದ್ದಂಥ ನಮ್ಮ ಲೋಕಸಭೆನ ಒಂಬತ್ತು ಸ್ಥಾನಕ್ಕೆ ತಂದಿದ್ದೀವಿ ಎಂಬತ್ತಾರು ಇದ್ದಂಥ ವಿಧಾನಸಭೆನ ನೂರ ನಲ್ವತ್ತಕ್ಕೆ ತಂದಿದ್ದೀವಿ ಇತಿಹಾಸ ಸೃಷ್ಟಿ ಮಾಡಿದ್ದೀವಿ ಸಂಘಟನೆ ಮಾಡಿದ್ದಾರೆ ದುಡ್ಡು ಖರ್ಚು ಮಾಡಿದ್ದಾರೆ ಎಲ್ಲ ರೀತಿಯಿಂದನೂ ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ ಸಮಾಧಾನವಾಗಿದ್ದಾರೆ ಅದನ್ನೆಲ್ಲ ನೀವು ವೀಕ್ನೆಸ್ ಅಂದ್ಕೋಬೇಡಿ ಹೈಕಮಾಂಡ್ ಅವರೆಲ್ಲ ಮಾಡೋಂಥ ಕೆಲಸ ಕಾರ್ಯಗಳು ಇದೆ ನೂರಕ್ಕೆ ನೂರು ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತಾರೆ ನೀವು ಬರೆದಿಟ್ಕೊಳ್ಳ್ರಿ ನಾವು ಬೇಕು ಅಂದರೆ ಇವತ್ತು ರಕ್ತದಲ್ಲಿ ಬರ್ಕೊಡ್ತೀನಿ ಯಾ ನೆಟ್ವರ್ಕ್ ಇಲ್ಲ ಯಾವಾಗಲೂ ಅವ್ರ ಜೊತೆಗೆ ಇರ್ತೀವಿ ಅವ್ರು ಎಲ್ಲಿ ಅಲ್ಲಿ ನಾವು ಅವ್ರಿಗೆ ಯಾವ ನಿರ್ಧಾರ ಅಂತ ಆ ನಿರ್ಧಾರಕ್ಕೆ ಬದ್ಧ ಅವ್ರಿಗೆ ನ್ಯಾಯ ಕೊಡಲಿಲ್ಲ ಅಂದರೆ ನಾವೆಲ್ಲ ಕಾಂಗ್ರೆಸ್ ವೇಸ್ಟು ಯಾಕೆಂದರೆ ಅವರ ಒಂದು ಸಿದ್ಧಾಂತ ಅವರೊಂದು ಸಂಘಟನೆ ಅವರೊಂದು ಪರಿಶ್ರಮದಿಂದ ಇವತ್ತೆಲ್ಲ ನಾವು ಹೊಸದಾಗ ಆಯ್ಕೆ ಆಗಿದ್ದೀವಿ ಏನೊಂದು ಎಪ್ಪತ್ತೈದು ಎಂಬತ್ತು ಜನ ಇದೀವಿ ಹೊಸದಾಗ ಆಯ್ಕೆ ಆಗಿರೋರು ಅವ್ರ ಪರಿಶ್ರಮ ಇದೆ ಅವರ ಅವಶ್ಯಕತೆ ಇದೆ ಪಾರ್ಟಿ ಮಾಡೇ ನಾ ಅಚಲವಾದ ನಂಬಿಕೆ ಇದೆ ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತಾರೆ ಕಾಂಗ್ರೆಸ್ ಪಕ್ಷ ನೂರ ನಲ್ವತ್ತು ಜನ ಇದ್ದಾರೆ ಬೇರೆಯವ್ರ ಅವಶ್ಯಕತೆ ಏನಿದೆ ನಮಗೆ ನೂರ ನಲ್ವತ್ತು ಜನ ನಾವೇ ಇರೋದ್ರಿಂದ ನೂರ ನಲ್ವತ್ತು ಜನ ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆಗ್ತಾರೆ ಆಗ್ಲಿಲ್ಲ ಬೇಡ ಬಿ ಪಾಸಿಟಿವ್ ಥಿಂಕ್ ಪಾಸಿಟಿವ್ ಅನ್ನೋದು ನಾವು ನಮ್ಮ ಸಾಹೇಬರು ನೂರಕ್ಕೆ ನೂರು ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತೀವಿ ಮದೇದ್ಯಾಕ್ರಿ ಕೊಡೋದು ಅದಕ್ಕದು ನಮ್ಮ ಅಕ್ಕ ಅದನ್ನ ನಾವು ಕೇಳ್ತೀವಿ ಕೊಡ್ತಾರೆ ಹೈಕಮಾಂಡು ಸಹ ನಮ್ಮ ಒಂದು ಪರಿಶ್ರಮನ ಪರಿಗಣನೆ ತಗೊಳ್ತದೆ ಇವರು ಯಾರ್ಯಾರು ಏನೇನೋ ಮಾತಾಡ್ತಾರೆ ಅವ್ರು ಆಗ್ತಾರೆ ಅನ್ನೋದು ಗೊತ್ತಾಗಿ ಅವರೆಲ್ಲ ಮಾತಾಡ್ತಿರೋದು ಏನು ಈ ಡಿಸೆಂಬರಿಗೆ ತಗೊಂಡ್ರು ಅಂದ್ರೆ ಮುಂದಿನ ಐದು ವರ್ಷನೂ ಸೇರಿ ಆಡಳಿತ ಮಾಡ್ತಾರೆ ಅಲ್ಲಿ ಹೆಚ್ಚು ಏಳುವರೆ ವರ್ಷ ಸಿ ಎಮ್ ಆಗ್ತಾರೆ ಕಂಟಿನ್ಯೂ ತುಂಬ ಚರ್ಚೆ ಅದು ಇಲ್ಲ ಈಗ ಹಿಂದೂಗಳು ಜಪ ಅಂತಲ್ಲ ಶಿವರಾತ್ರಿ ದಿನ ಶಿವನ ನೆನೆಸ್ತಾನೆ ರೈಮ್ ನೆನೆಸಕ್ಕೆ ಆಗ್ತದೆ ಶಿವನ್ ನೆನೆಸಿದ್ದಾರೆ ಸರಿ ಇದೆ ಈಗ ಹಿಂದೂಗಳ ಹುಟ್ಟಿ ಹಿಂದೂಗಳ ಪರ್ವ ಮಾತಾಡ್ತಾರೆ ಅಂದರೆ ಅದು ಏನೊಂದು ಮಾತು ತಪ್ಪು ಅದೆಲ್ಲ ಸೀನಿಯರ್ಸ್ಗಳು ಸುಮ್ಮನೆ ರಾಜಕೀಯ ಬೆಳೆಗಳು ಬಯಸ್ಗಳಾಗ ಸುಖ ರಾಜನವ್ರು ಮಾತಾಡ್ಬೋದು ಏನಾದ್ರು ನಾನು ಹೈಕಮಾಂಡ್ ಮನವಿ ಮಾಡ್ತೀನಿ ಫಸ್ಟ್ ರಾಜನ ಬಾಯಿ ಮುಚ್ಚಿಸ್ಬೇಕು ಯಾಕಪ್ಪ ಅಂದರೆ ನಮ್ಮ ಸರ್ಕಾರಕ್ಕೂ ಆಮೇಲೆ ನಮ್ಮ ಪಕ್ಷಕ್ಕೂ ಮುಜುಗರ ಆಗ್ತದೆ ಏನೇನು ಯಾರು ಅವಶ್ಯಕತೆ ಇಲ್ಲ ಪಕ್ಷಕ್ಕೆ ಮೇಲೆ ಕ್ರಮ ತಗೊಳ್ಳಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಹೈಕಮಾಂಡ್ಗೆ ತಪ್ಪೇನಿದೆ ಈಗ ಕರೆದಿದ್ದಾರೆ ಶಿವರಾತ್ರಿ ಮಹೋತ್ಸವ ಕರೆದಿದ್ದಾರೆ ಹೋಗಿದ್ದಾರೆ ಸಹಜವಾಗಿ ಎಲ್ಲ ಪಕ್ಷದ ಮುಖರಾದ ಜಾತೀಯತೆ ಅಥವಾ ಪಕ್ಷದ ಕಾರ್ಯಕ್ರಮ ಅಲ್ಲ ಬಿ ಜೆ ಪಿ ಪಕ್ಷದ ಕಾರ್ಯಕ್ರಮದಾಗ ಹೋದರೆ ತಪ್ಪು ಇದು ಒಂದು ರಾಷ್ಟ್ರೀಯ ಹಬ್ಬ ಎಲ್ಲರೂ ಶಿವರಾತ್ರಿ ಹಿಂದೂಗಳ ಹಬ್ಬ ಅದೇ ರೀತಿ ಪಿಯಿಂದ ಅವ್ರನ್ನು ಕರೆದಿದ್ದಾರೆ ಕಾಂಗ್ರೆಸ್ ಇಂದ ನಮ್ಮ ಲೀಡರ್ ಕರೆದಿದ್ದಾರೆ ಹೋಗಿದ್ದಾರೆ ತಪ್ಪೇನಿದೆ ನಾನು ಕರೆದು ನಾನು ಹೋಗ್ತೀನಿ ನಾನೇನು ಹೋಗಲ್ಲ ಅಂತೀನಿ ಅದ್ರಾಗ ಏನಿಲ್ಲ ನಾವೇನು ಹಿಂದೂಗಳಲ್ವಾ ಹಿಂದೂಗಳು ಶಿವರಾತ್ರಿ ಮಾಡಿದ ಯಾರು ಮಾಡ್ತಾರೆ ಕ್ರೈಸ್ತರು ಮಾಡ್ತಾರೆ ನಾವು ಮಾಡಿದೀವಿ ತಪ್ಪೇನಿಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ